ಸ್ನೇಹಿತರೇ ನಮಸ್ಕಾರ, ನಾನು ರವೀಂದ್ರ ಜೋಶಿ. ನಮ್ಮ ನಿರೀಕ್ಷೆಯಂತೆಯೇ, ನಮ್ಮ ಊಹೆಯಂತೆಯೇ ಅರವಿಂದ್ ಕೇಜ್ರಿವಾಲ್ ತಗಾದೆಯನ್ನು ಶುರು ಮಾಡಿದ್ದಾರೆ. ರೊಳ್ಳೆ ತೆಗಿಲಿಕ್ಕೆ ಶುರು ಮಾಡ್ಯಾರ. ಏನು ಮಾಡಿದರು ಇವರು? ಜೈಲಿನಿಂದ ಹೊರಗಡೆ ಬಂದಾಗ ಒಂದು ಮಾತನ್ನು ಹೇಳಿದ್ದೆ ತಮ್ಮ ಎದುರಿಗೆ ನಾನು. ಏನಂತ, ಈತನ ಹೊರಗಡೆ ಏನೋ ಕರ್ಕೊಂಬಂದ್ರು, ಆದ್ರೆ ಒಳಗೆ ಹಾಕೋದು ಭಾಳ ಕಷ್ಟ ಇದೆ ಅಂತ. ಇನ್ನಿಲ್ಲದ ನಾಟಕ ಆಡ್ತಾನೆ, ಇನ್ನಿಲ್ಲದ ಕುತಂತ್ರ ಮಾಡ್ತಾರೆ, ಇನ್ನಿಲ್ಲದ ಪಿತೂರಿ ಮಾಡ್ತಾರೆ, ಜೈಲು ಒಳಗೆ ಹೋಗಲಾರ್ದಂಗೆ ಏನು ಬೇಕೋ ಎಲ್ಲವನ್ನೂ ಪ್ರಯತ್ನ ಮಾಡ್ತಾರೆ ಅಂತ. ಈಗ 26ನೇ ತಾರೀಕು ನಿನ್ನೆ ಒಂದು ಹೊಸ ನಾಟಕವನ್ನು ಶುರು ಮಾಡಿದ್ದಾರೆ ಅರವಿಂದ್ ಕೇಜ್ರಿವಾಲ್ ಅವರು. 1ನೇ ತಾರೀಕು ಅವರ ಅವಧಿ ಮುಗಿಯತ್ತೆ ಜಾಮೀನಿಂದು. 2ನೇ ತಾರೀಕು ಬೆಳಗ್ಗೆ ದಿಲ್ಲಿಯ ತಿಹಾರ್ ಜೈಲಿಗೆ ಹೋಗ್ಬೇಕು, ನಂಬರ್ 2ಗೆ. ಆದರೆ ಇದ್ದಕ್ಕಿದ್ದ ಹಾಗೆ ಹೇಳ್ತಾರೆ, ನನ್ನ ತೂಕದಲ್ಲಿ ವ್ಯತ್ಯಾಸ ಆಗಿದೆ, ತೂಕ ಕಡಿಮೆ ಆಗಿದೆ. ಎಷ್ಟು ಕಡಿಮೆ ಆಗಿದೆ? 7 kg ಕಡಿಮೆ ಆಗಿದೆ. ಅಲ್ಲ ಸ್ವಾಮಿ, ಮನೆ ಊಟ ಮಾಡ್ತಾ ಇದ್ದೀರಿ, ಜೊತೆಗೆ ಕುಟುಂಬದವರೆಲ್ಲ ಇದ್ದಾರೆ, ಕಂಡ ಕಡೆ ಸುತ್ತಾಡ್ತಾ ಇದ್ದೀರಿ, ಜೈಲಿನಲ್ಲಿ ಯಾವ ರೀತಿ ಕಿರುಕುಳ ಅಂತ ನೀವು ಹೇಳ್ತಿದ್ರು ಅದು ಯಾವುದೂ ಇಲ್ಲ ನಿಮಗೆ. ಹಾಗಿದ್ದಾಗ ನಿಮ್ಮ ಆರೋಗ್ಯ ಯಾಕೆ ಸ್ಥಿರವಾಗಿಲ್ಲ, ಯಾಕೆ ಹದಗೆಟ್ಟಿದೆ? ಇದಕ್ಕೆ ಉತ್ತರ ಇಲ್ಲ. ಅವ್ರು ಹೇಳ್ತಾರೆ 7 kg ತೂಕ ಕಡಿಮೆ ಆಗಿದೆ, ನನ್ನ ಕ್ರಿಯಾಟಿನಿ ಮಟ್ಟ ಜಾಸ್ತಿ ಆಗಿದೆ, ನನಗೆ ಕಿಡ್ನಿ ಸಮಸ್ಯೆ ಆಗಿರಬಹುದೇನೋ ಅಂತ ಅದರ ಪರೀಕ್ಷಣೆಯನ್ನು ಮಾಡಬೇಕಾಗಿದೆ. ಇದು ಒಂದೇ ಅಲ್ಲ, ಇದ್ರ ಜೊತೆ ಇನ್ನೊಂದು ಸೇರಿಸ್ತಾರೆ. ಕ್ಯಾನ್ಸರ್ಗೆ ಸಂಬಂಧಪಟ್ಟ ಹಾಗೆ ಪೆಟ್ ಸ್ಕ್ಯಾನ್ ಅಂತ ಮಾಡ್ತಾರಲ್ಲ, ಅಂಥ ಪೆಟ್ ಸ್ಕ್ಯಾನನ್ನು ನಾನು ಮಾಡಿಸ್ಬೇಕಾಗಿದೆ. ಮಜಾ ಅಂದರೆ ಯಾವ ಟೆಸ್ಟ್ಗಳಿಗೂ ನಾವು ಒಂದು ವಾರದ ವಿನಾಯಿತಿಯನ್ನು ಕೊಡಬೇಕಾಗಿಲ್ಲ. ಕ್ರಿಯಾಟಿನ್ ಬೆಳಗ್ಗೆ ಕೊಟ್ಟರೆ ಮಧ್ಯಾಹ್ನ ರಿಪೋರ್ಟ್ ಬರುತ್ತೆ, ಗಂಟೆಗಟ್ಟಲೆ ಒಂದು ಗಂಟೆಯಲ್ಲಿ ಸಿಗುವಂಥದ್ದು. ಪೆಟ್ ಸ್ಕ್ಯಾನ್ ಇಮಿಡಿಯೇಟ್ಲಿ CT ಮಾಡುವಂಥದ್ದು. ಹಾಗಿರುವಾಗ ಈ ಮನುಷ್ಯ ಪೆಟ್ ಸ್ಕ್ಯಾನ್ ಮಾಡಿಸ್ಬೇಕು, ಅದಕ್ಕೋಸ್ಕರ ನನಗೆ ಒಂದು ವಾರ ಸಮಯ ಬೇಕು, ಕ್ರಿಯಾಟಿನಿ ಟೆಸ್ಟ್ ಮಾಡಬೇಕು, ಅದಕ್ಕೋಸ್ಕರ ಸಮಯ ಬೇಕು, ನನಗೆ 9ನೇ ತಾರೀಕು ನಾನು ಬಂದು ಜೈಲಿಗೆ ಸೇರ್ಕೋತೇನೆ, ಅಂದರೆ 8ನೇ ತಾರೀಕುವರೆಗೂ ವಿನಾಯಿತಿಯನ್ನು ಕೊಡಿ ಅಂತ ಕೋರ್ಟಿಗೆ ಮೊರೆ ಹೋಗಿದ್ದಾರೆ. ಕೋರ್ಟ್ ಇನ್ನೂ ಡೇಟನ್ನು ಕೊಟ್ಟಿಲ್ಲ. ಈಗ ಏನಾಗತ್ತೆ ಕಾದು ನೋಡಬೇಕು. ಏಕೆಂದರೆ ಭಾರತ ದೇಶದಲ್ಲಿ ಏನು ಬೇಕಾದರೂ ಆಗುವ ಸಾಧ್ಯತೆ ಇದೆ ಅನಾರೋಗ್ಯದ ಕಾರಣ ಹೇಳಿದಾಗ. ಏಕೆಂದರೆ ಇದೇ ಅನಾರೋಗ್ಯದ ಕಾರಣವನ್ನು ಹೇಳಿ ಲಾಲು ಯಾದವ್ ಅವರು ಇವತ್ತಿನವರೆಗೂ ಹೊರಗಡೆ ಓಡಾಡ್ಕೊಂಡಿದ್ದಾರೆ ಮತ್ತು ಕಂಡ ಕಂಡ ಕಡೆ ಚುನಾವಣಾ ರ್ಯಾಲಿ ಮಾಡ್ತಾ ಇದ್ದಾರೆ. ಅವರು ಅನಾರೋಗ್ಯ ಪೀಡಿತರು ಅಂತ ಯಾರೂ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಆದರೆ ಅನಾರೋಗ್ಯದ ಕಾರಣದಿಂದ ಅವರು ಹೊರಗಡೆ ಇದ್ದಾರೆ. ಇದು ಎಲ್ಲರಿಗೂ ಗೊತ್ತಿರುವಂಥ ವಿಚಾರ. ಇನ್ನು ಮುಂದಿನ ವಿಷಯವನ್ನು ಹೇಳ್ತೇನೆ. ಪಂಜಾಬ್ದಲ್ಲಿ ಬಹಳ ದೊಡ್ಡ ಮಟ್ಟದ ಬದಲಾವಣೆಯಾಗುವ ಸಾಧ್ಯತೆಗಳಿದ್ದಾವೆ. ಏನು ಬದಲಾವಣೆ? ಏನು ಬದಲಾವಣೆ ಅಂದರೆ ಭಗವಂತ್ ಸಿಂಗ್ ಮಾನ್ನನ್ನು ಬದಲಾವಣೆ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದಾರೆ ಅರವಿಂದ್ ಕೇಜ್ರಿವಾಲ್. ತಾನು ಜೈಲಿನೊಳಗಡೆ ಹೋಗೋದಕ್ಕಿಂತ ಮುಂಚೆ ವ್ಯವಸ್ಥೆ ಮಾಡಿ ಹೋಗ್ಬಿಡಬೇಕು. ಯಾಕೆ? 13 ಲೋಕಸಭಾ ಕ್ಷೇತ್ರಗಳಿದ್ದಾವೆ. ಆ 13 ಲೋಕಸಭಾ ಕ್ಷೇತ್ರಗಳ ಅಭ್ಯರ್ಥಿ ಆಯ್ಕೆಯಲ್ಲಿ ಕೇಜ್ರಿವಾಲ್ ಕುಟುಂಬದ ಅನುಮತಿಯನ್ನೇ ಪಡೆದಿಲ್ಲ, ತನಗೆ ಇಷ್ಟ ಬಂದವರು ಟಿಕೆಟ್ ಕೊಟ್ಟಿದ್ದಾರೆ, ಚುನಾವಣಾ ತಯಾರಿಯನ್ನು ತಾನು ಹೇಳಿದ ಹಾಗೆ ಮಾಡಿಲ್ಲ. ಆದ್ದರಿಂದ ಭಗವಂತ್ ಸಿಂಗ್ ಮಾನ್ನನ್ನು ಕತ್ತರಿಸಿ ಆ ಜಾಗಕ್ಕೆ ರಾಘವ್ ಚಡ್ಡಾನನ್ನು ಹಾಕಬೇಕು, ಒಬ್ಬ ನಾನ್ ಸಿಖ್ ಆತನನ್ನು ಮುಖ್ಯಮಂತ್ರಿ ಮಾಡಬೇಕು ಅನ್ನುವಂಥ ಪ್ರಯತ್ನಗಳು ನಡೀತಾ ಇದ್ದಾವೆ. ಇದರ ಮಧ್ಯೆ ಇನ್ನೊಂದು ಬೆಳವಣಿಗೆ ಆಗತ್ತೆ. ಇವ್ರದ್ದೊಂದು ರೋಡ್ ಶೋ ಇರುತ್ತೆ ಪಂಜಾಬ್ನಲ್ಲಿ. ಪಂಜಾಬ್ನಲ್ಲಿ ರೋಡ್ ಶೋ ಇದ್ದಂಥ ಸಂದರ್ಭದಲ್ಲಿ 2 ಕಿಲೋಮೀಟರ್ ಉದ್ದಕ್ಕೂ ಇವರು ರೋಡ್ ಶೋ ಅರವಿಂದ್ ಕೇಜ್ರಿವಾಲ್ದು ಅಂತ ಮುಂಚೆ ಹೇಳಲಾಗಿರುತ್ತೆ. ಅಲ್ಲಿ ಹೋದರೆ 100ರಿಂದ 200 ಮೀಟರ್ಗೆ ಇವರ ರೋಡ್ ಶೋ ಮುಗಿದು ಹೋಗುತ್ತೆ. ನೋಡಿದರೆ ಸುತ್ತಲೂ ಜನನೇ ಇರೋದಿಲ್ಲ. ಅರವಿಂದ್ ಕೇಜ್ರಿವಾಲ್ ಸ್ಪಷ್ಟವಾಗಿ ಗೊತ್ತಾಗತ್ತೆ, 13 ಲೋಕಸಭಾ ಕ್ಷೇತ್ರದಲ್ಲಿ ಈ ಬಾರಿ ನಮಗೆ 4-5 ಸೀಟ್ ಸಿಕ್ಕರೆ ಹೆಚ್ಚು. ಭಗವಂತ್ ಸಿಂಗ್ ಮಾನ್ ಯಾವುದೇ ರೀತಿಯಾದಂಥ ಪೂರ್ವ ಸಿದ್ಧತೆಯನ್ನು ಮಾಡಿಲ್ಲ, ಚುನಾವಣೆಗಾಗಿ ದುಡ್ಡನ್ನು ಖರ್ಚು ಮಾಡ್ತಾ ಇಲ್ಲ, ತನಗೆ ನಿಯತ್ತಾಗಿಲ್ಲ, ನಿಷ್ಠೆಯಿಂದ ಇಲ್ಲ. ಆದ್ದರಿಂದ ಆ ಜಾಗಕ್ಕೆ ರಾಘವ್ ಚಡ್ಡಾನನ್ನು ಕೂಡಿಸ್ಬೇಕು. ರಾಘವ್ ಚಡ್ಡಾನನ್ನು ಕೂಡಿಸಿದರೆ ಲಾಭ ಏನು? ರಾಘವ್ ಚಡ್ಡಾನನ್ನು ಕೂಡಿಸಿದರೆ ಲಾಭ ಏನಪ್ಪ ಅಂದರೆ, ಆತನ ರಾಜ್ಯಸಭಾ ಸದಸ್ಯತ್ವ ಹೊರಟೋಗುತ್ತೆ, ರಾಜೀನಾಮೆ ಕೊಡಬೇಕಾಗತ್ತೆ. ಕೊಟ್ಟ ಸಂದರ್ಭದಲ್ಲಿ ಅದನ್ನು ವಕೀಲ್ ಸಾಬ್ಗೆ ಅದನ್ನು ಕೊಡ್ಬೋದು. ಯಾರಿಗೆ? ಯಾರು ಜೈಲಿನಿಂದ ಇವರು ಹೊರಗಡೆ ಕರ್ಕೊಂಬಂದ್ರಲ್ಲ ಅಭಿಷೇಕ್ ಮನು ಸಿಂಘ್ವಿ ಅವ್ರಿಗೆ. ಆ ಅಭಿಷೇಕ್ ಮನು ಸಿಂಘ್ವಿ ಅವ್ರಿಗೆ ತೆರವಾದಂತಹ ಸ್ಥಾನದಲ್ಲಿ ರಾಜ್ಯಸಭಾ ಸದಸ್ಯರನ್ನಾಗಿ ಪ್ರತಿಷ್ಠಾಪನೆ ಮಾಡೋದು ಮತ್ತು ಭಗವಂತ್ ಸಿಂಗ್ ಮಾನ್ನನ್ನು ಕುರ್ಚಿಯಿಂದ ಕೆಳಗಿಳಿಸಿ ಆ ಜಾಗಕ್ಕೆ ರಾಘವ್ ಚಡ್ಡಾನನ್ನು ಕೂಡಿಸುವುದು. ಆದರೆ ಭಗವಂತ್ ಸಿಂಗ್ ಮಾನ್ ಲೆಕ್ಕಾಚಾರ ಬೇರೆ ಇದೆ. ಅದೇನು? ಭಗವಂತ್ ಸಿಂಗ್ ಮಾನ್ ಈಗ ಯೋಚನೆ ಮಾಡಿದ್ದಾರೆ, ಈ ಅರವಿಂದ್ ಕೇಜ್ರಿವಾಲ್ ನಂಬ್ಕೊಂಡ್ರೆ ನನ್ನ ರಾಜಕೀಯ ಭವಿಷ್ಯ ಇರೋದಿಲ್ಲ, ಆದ್ದರಿಂದ ನಾನೊಂದು ಬೇರೆ ಆದಂಥ ಒಂದು ಫ್ಯಾಕ್ಷನ್ ಮಾಡ್ಕೋಣ, ನಂದೇ ಬೇರೆ ಒಂದು ಐಡೆಂಟಿಟಿ, ಒಂದು ಬೇರೆ ಅಸ್ಮಿತೆಯಲ್ಲಿ ರಾಜಕೀಯ ಪಕ್ಷ, ಅದು ಆಮ್ ಆದ್ಮಿ ಬಿ ಅಥವಾ ಆಮ್ ಆದ್ಮಿ ಎಂ ಅನ್ನುವಂಥ ಹೆಸರಿನಲ್ಲಿ ಇನ್ನೊಂದು ಪಕ್ಷವನ್ನು ರಚನೆ ಮಾಡೋದು. ಅದಕ್ಕಾಗಿ ಮಾಡಿ ಅದಕ್ಕೂ ಮತ್ತು ದಿಲ್ಲಿಯ ಆಮ್ ಆದ್ಮಿ ಪಕ್ಷಕ್ಕೂ ಯಾವುದೂ ಸಂಬಂಧವೇ ಇರಲ್ಲ, ಅದು ವಿಘಟನೆ, ಎರಡು ಬೇರೆ ಬೇರೆ ಆಗುವಂಥ ಫ್ಯಾಕ್ಷನ್ನೇ ಬೇರೆ ಬೇರೆ ಮಾಡಬೇಕು ಅಂತ ಅವರು ಒಳಗಿಂದೊಳಗೆ ತಯಾರಿ ಮಾಡ್ತಾ ಇದ್ದಾರೆ. ಇದೆಲ್ಲ ತೀರ್ಮಾನ ಆಗುವುದು ಯಾವಾಗ? ಯಾವಾಗ 4ನೇ ತಾರೀಕು ಫಲಿತಾಂಶ ಬರುತ್ತೋ ಆ ಫಲಿತಾಂಶ ಬರುವ ಹೊತ್ತಿಗೆ ಇದಕ್ಕೆ ಒಂದು ಸ್ಪಷ್ಟವಾದಂಥ ಚಿತ್ರಣ ದೊರೆಯುತ್ತೆ. ಆದರೆ ಅರವಿಂದ್ ಕೇಜ್ರಿವಾಲ್ಗಿರುವಂಥ ಆತಂಕ ಏನು? ಅರವಿಂದ್ ಕೇಜ್ರಿವಾಲ್ಗಿರುವಂಥ ಆತಂಕ ಏನಪ್ಪ ಅಂತಂದರೆ, ಎಲ್ಲಿ ನನ್ನನ್ನು 2ನೇ ತಾರೀಕು ಜೈಲಿಗೆ ಕಳಿಸ್ಬಿಡ್ತಾರೋ, ಕಳಿಸ್ಬಿಟ್ರೆ ಬೇಗ ನಾನು ಹೊರಗಡೆ ಬರೋದು ಸಾಧ್ಯವೇ ಇಲ್ಲ, ಆದ್ದರಿಂದ ಅಷ್ಟರಲ್ಲಿ ಒಂದು ವ್ಯವಸ್ಥೆ ಮಾಡಿ ಹೋಗಬೇಕು. ಈ ಮಧ್ಯೆ ಮುಖ್ಯಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ ಕೊಡಲೇಬೇಕು ಅನ್ನುವಂಥ ಪ್ರಸಂಗ ಬಂದಂಥ ಸಂದರ್ಭದಲ್ಲಿ ಸುನೀತಾ ಕೇಜ್ರಿವಾಲ್ನ ಅಲ್ಲಿ ಕೂಡಿಸ್ಬೇಕು ಅಂತ. ಆದರೆ ಸುನೀತಾ ಕೇಜ್ರಿವಾಲ್ನ ಕೂಡಿಸ್ಲಿಕ್ಕೆ ಸಂವಿಧಾನಾತ್ಮಕವಾದಂಥ ಸಾಧ್ಯತೆಗಳಿಲ್ಲ, ಯಾಕಂದ್ರೆ ಅಲ್ಲಿ ಮೇಲ್ಮನೆ ಇಲ್ಲ, ವಿಧಾನ ಪರಿಷತ್ ಅಂತ ಇಲ್ಲ ದಿಲ್ಲಿನಲ್ಲಿ. ಹೀಗಾಗಿ 6 ತಿಂಗಳ ಒಳಗಡೆ ಚುನಾವಣೆ ಮಾಡೋಕ್ಕೂ 6 ತಿಂಗಳ ಒಳಗಡೆ ಚುನಾವಣೆ ಮಾಡಲಿಕ್ಕೆ ಚುನಾವಣಾ ಆಯೋಗ ಸಿದ್ಧ ಆಗೋದಿಲ್ಲ. ಯಾಕಂದ್ರೆ ಅಲ್ಲಿ ಜನವರಿನಲ್ಲಿ ದಿಲ್ಲಿಯಲ್ಲಿ ಈ ಬಾರಿ ಚುನಾವಣೆ ಮಾಡಬೇಕಾಗತ್ತೆ, ವಿಧಾನಸಭಾ ಚುನಾವಣೆ. ಈಗ ಜನವರಿ ಇರುವಾಗ ಈಗ ಜೂನ್ನಲ್ಲಿ ಈ ರೀತಿಯಾದಂಥ ಬಿಕ್ಕಟ್ಟು ಸೃಷ್ಟಿಯಾದ ಸಂದರ್ಭದಲ್ಲಿ ಅಲ್ಲಿ ಇನ್ನೊಬ್ಬ ಮುಖ್ಯಮಂತ್ರಿ ಬಂದರೆ ಅವರು ಜನರಿಂದ ಚುನಾಯಿತರಾಗಲಿಕ್ಕೆ ಸಾಧ್ಯ ಇಲ್ಲ. ಮುಂದಿನ ಚುನಾವಣೆ ಇರುತ್ತೆ, ಚುನಾವಣೆಯನ್ನು ಇವರು ತಯಾರಿ ಮಾಡೋಲ್ಲ. ಈ ಮಧ್ಯೆ ಭಾರತೀಯ ಜನತಾ ಪಕ್ಷದ ಇನ್ನೊಂದು ಬೆಳವಣಿಗೆ ಆಗಿದೆ. ಅದೇನಪ್ಪ ಅಂತಂದರೆ, ಈ ಬಾರಿ ದಿಲ್ಲಿಯ ಚುನಾವಣೆ ಬರುವುದಕ್ಕಿಂತ ಮುಂಚೆ ಅಲ್ಲಿ ಆಡಳಿತಾತ್ಮಕವಾದಂಥ ಬದಲಾವಣೆ ಮಾಡಬೇಕು. ಏನು, ಒಂದು ರಾಜ್ಯದಲ್ಲಿ ಎರಡು ಸರ್ಕಾರಗಳು. ಹೇಗೆ ಎರಡು ಸರ್ಕಾರ? ಒಂದು ಕೇಂದ್ರ ಸರ್ಕಾರ ಅಲ್ಲಿ ಲ್ಯಾಂಡು, ಪೊಲೀಸು, ಲ್ಯಾಂಡ್ ಆರ್ಡರ್ ನೋಡ್ಕೊಳ್ಳುತ್ತೆ ದಿಲ್ಲಿನಲ್ಲಿ. ಉಳಿದ ಎಲ್ಲ ವಿಭಾಗಗಳು ಅಲ್ಲಿ ರಾಜ್ಯ ಸರ್ಕಾರಕ್ಕಿರುತ್ತೆ. ಇದು ಯಾವಾಗಲೂ ಸಂಘರ್ಷಕ್ಕೆ ಎಡೆ ಮಾಡುತ್ತೆ ಮತ್ತು ಅಭಿವೃದ್ಧಿ ಕೆಲಸಗಳು ಸರಿಯಾಗಿ ಆಗೋದಿಲ್ಲ, ಒಬ್ಬರ ಮಧ್ಯೆ ಇನ್ನೊಬ್ಬರ ಮಧ್ಯೆ ಸಮನ್ವಯ ಆಗೋದಿಲ್ಲ. ಆದ್ದರಿಂದ ಯಾವುದೇ ಕಾರಣಕ್ಕೂ ಈ ರೀತಿ ಆಡಳಿತಾತ್ಮಕ ಬಿಕ್ಕಟ್ಟು ಆಗಲಾರದ ಹಾಗೆ ಅದು ಸಂಪೂರ್ಣವಾಗಿ ಅದನ್ನು ಬದಲಾವಣೆ ಮಾಡಿ ಅದನ್ನು ಕೇಂದ್ರ ಶಾಸಿತ ಪ್ರದೇಶ ಮಾಡಿಬಿಡಬೇಕು ಅಂತ ಭಾರತೀಯ ಜನತಾ ಪಕ್ಷದ ವರಿಷ್ಠ ಮಂಡಳಿ ಆಲೋಚನೆ ಮಾಡ್ತಾ ಇದೆ. ಹಾಗೇನಾದರೂ ಮಾಡಿದರೆ ದಿಲ್ಲಿ ಆಮ್ ಆದ್ಮಿ ಪಕ್ಷಕ್ಕೆ ಕೈತಪ್ಪಿ ಹೋಗುತ್ತೆ. ಅಲ್ಲಿ ನಡೆಯುವಂಥ ಚುನಾವಣೆಯಲ್ಲಿ ಇವರು ಯಾವ ಸ್ಥಿತಿ, ಕೇಂದ್ರಾಡಳಿತ ಪ್ರದೇಶ ಆಗಿಬಿಡುತ್ತೆ. ಇನ್ನೂ ಒಂದು ವಿಷಯವನ್ನು ಹೇಳಬೇಕು. ಅದೇನು, ಯಾವ ಪ್ರಜ್ವಲ್ ರೇವಣ್ಣನ ಪ್ರಕರಣ ಕರ್ನಾಟಕದಲ್ಲಿ ಆಗಿದೆಯೋ ಅದೇ ರೀತಿಯಾದಂಥ ಪ್ರಕರಣ ಪಂಜಾಬ್ದ ಆಮ್ ಆದ್ಮಿ ಸಚಿವ ಮಾಡಿದ್ದಾನೆ. ಆತನ ಹೆಸರು ಬಲ್ಕಾರ್ ಸಿಂಗ್ ಅಂತೇಳಿ. ಈ ಬಲ್ಕಾರ್ ಸಿಂಗ್ ಏನು ಮಾಡ್ತಾನೆ, ಈ ಬಲ್ಕಾರ್ ಸಿಂಗನ ಬಳಿ ಒಬ್ಬ ಕೆಲಸ ಕೇಳ್ಕೊಂಡು ಹೋಗ್ತಾ ಪಾಪ ಒಬ್ಬ ಹೆಣ್ಮಗಳು ತರುಣಿ. ಹೋದಂಥ ಸಂದರ್ಭದಲ್ಲಿ ಆಕೆಯ ಫೋನ್ ನಂಬರ್ ಬರ್ಕೊಂಡು ಇಟ್ಕೋತಾನೆ. ಇಟ್ಕೊಂಡು ಆಮೇಲೆ ಆಕೆಗೆ ಫೋನ್ ಮಾಡಿ ಮಾಡಿ ಇನ್ನಿಲ್ಲದ ಹಾಗೆ ಕಿರುಕುಳ ಕೊಡೋದು, ನೀನು ನಗ್ನ ಆಗು, ನಿನ್ನ ವಿಡಿಯೋ ನೋಡ್ಬೇಕು ನಾನು ಅಂತ ವಿಡಿಯೋ ಕಾಲ್ ಮಾಡೋದು, ಆಕೆ ಫೋರ್ಸಿಬಲಿ ಆಕೆಯನ್ನು ನಗ್ನ ಮಾಡಿ ತಾನು ನಗ್ನನಾಗಿ ಹಸ್ತಮೈಥುನ ಮಾಡ್ಕೊಳ್ಳೋದು. ಹೇಳಲಿಕ್ಕೆ ನನಗೆ ಅಸಹ್ಯ ಅನ್ನಿಸ್ತಾ ಇದೆ, ಏನು ಮಾಡಲಿಕ್ಕಾಗಲ್ಲ, ನಡೆದ ಘಟನೆ ಹೇಳಲೇಬೇಕು, ಮಾಡ್ಕೊಳ್ಳೋದು. ಇದಿಷ್ಟು ವಿಡಿಯೋ ರೆಕಾರ್ಡ್ ಆಗಿದೆ. ಇದನ್ನು ದಿಲ್ಲಿಯಲ್ಲಿ ಪತ್ರಿಕಾಗೋಷ್ಠಿ ಕರೆದು ತೇಜಿಂದರ್ ಸಿಂಗ್ ಬಗ್ಗ ಅವರು ಆ ವಿಡಿಯೋ ತೋರಿಸ್ತಾರೆ. ತೋರಿಸ ಕೊನೆಗೆ ಈತನ ಅಸಹ್ಯವಾದಂಥ ಚಿತ್ರಣ ಇದೆಯಲ್ಲ, ಅದನ್ನು ಮಸುಕು ಪಸುಕು ಮಾಡ್ತಾರೆ. ಇದನ್ನು ತೋರಿಸ್ಲಿಕ್ಕೆ ನಂಗೆ ಅಸಹ್ಯ ಆಗತ್ತೆ ಅಂತ. ಇದು ಈಗ ಯಾವ ಮಟ್ಟಿಗೆ ದೊಡ್ಡದಾದಂಥ ದಾವಾನಲವನ್ನು ಸೃಷ್ಟಿ ಮಾಡಿದೆ ಪಂಜಾಬ್ದಲ್ಲಿ ಅಂದರೆ, ಅದು ಚುನಾವಣೆಯ ನಡೆಯುವ ಸಂದರ್ಭದಲ್ಲಿ ಆಮ್ ಆದ್ಮಿ ಪಕ್ಷದ ಯಾವ ಕಾರ್ಯಕರ್ತನೂ ಯಾವ ಸಚಿವನೂ ತಲೆ ಎತ್ತಿ ಓಡಾಡಲಾರದ ಸ್ಥಿತಿ ಬಂದಿದೆ. ಯಥಾ ಪ್ರಕಾರ ಅರವಿಂದ್ ಕೇಜ್ರಿವಾಲ್ ಅವ್ರಿಗೆ ನೀವು ಕೇಳಿದ್ರೆ ಇದು ಭಾರತೀಯ ಜನತಾ ಪಕ್ಷದ ಸಂಚು ಅಂತ ಹೇಳ್ತಾರೆ. ಅದರ ಬಗ್ಗೆ ನಾವೇನು ಅನುಮಾನವನ್ನು ಪಡಬೇಕಾಗಿಲ್ಲ. ಆದರೆ ಈ ಮನುಷ್ಯ ಮಾಡಿದಂಥ ಹೇಸಿ ಕೆಲಸ ಏನಿದೆ, ಈತನನ್ನೇ ಜೈಲಿಗೆ ಹಾಕುವ ಕೆಲಸ ಆಗಬೇಕು. ಆಮೇಲೆ ತರುಣಿಯರ ಮೇಲೆ ಈ ರೀತಿಯಾದಂಥ ಅವರ ದೌರ್ಬಲ್ಯವನ್ನು ಬಳಸಿಕೊಂಡು ಅವರನ್ನು ಲೈಂಗಿಕವಾಗಿ ಬಳಸಿಕೊಳ್ಳುವಂಥ ಕ್ರಿಯೆ ಇದೆಯಲ್ಲ, ಭಾರತ ದೇಶದ ರಾಜಕಾರಣದಲ್ಲಿ ಭಾಳ ದೊಡ್ಡ ಮಟ್ಟದಲ್ಲಿ ಬಿಂಬಿತ ಆಗ್ತದೆ. ಇತ್ತೀಚೆಗೆ ತಾನೇ ಸ್ವಾತಿ ಮಾಲಿವಾಲ್ನ ಥಳಿಸಿರುವಂಥ ಪ್ರಕರಣ ನೋಡಿದ್ದೀರಿ. ಕರ್ನಾಟಕದಲ್ಲಿ ಪ್ರಜ್ವಲ್ ರೇವಣ್ಣ ಮಾಡಿದಂಥ ಸಾವಿರ ಸಾವಿರ ವಿಡಿಯೋಗಳನ್ನು ನೋಡಿದ್ದೀರಿ. ಈ ರಾಜಕಾರಣಗಳ ಬಳಿ ನಮ್ಮ ಸೋದರಿಯರನ್ನ ಮಕ್ಕಳನ್ನ ಕಳಿಸೋದು ಹೇಗೆ ಅನ್ನೋದು ಭಾಳ ದೊಡ್ಡ ಸಮಸ್ಯೆ ಆಗಿ ಕೂತಿರುವಂಥದ್ದು. ಚಾರಿತ್ರ್ಯ ಇರಲಾರ್ದವರು ರಾಜಕಾರಣಕ್ಕೆ ಬಂದರೆ ಏನಾಗತ್ತೆ ಅನ್ನೋದಕ್ಕೆ ಇದಕ್ಕಿಂತ ಜ್ವಲಂತ ಉದಾಹರಣೆ ಇನ್ನೊಂದು ಸಿಗಲಿಕ್ಕೆ ಸಾಧ್ಯವೇ ಇಲ್ಲ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಬರ್ತೇನೆ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ ನಮಸ್ಕಾರ.